ಆತ್ಮೀಯ ಮಿತ್ರರೇ, ನಮಸ್ಕಾರ. Karona ಇನ್ನೂ ಮರ್ತೇ ಇಲ್ಲ. ನಾವಿನ್ನೂ ಅವತ್ತಿನ ದಿನಗಳ ಮಾಸ್ಕ್ ಅನ್ನ, ಲಾಕ್ ಡೌನ್ ಅನ್ನ, ಶಾಲಾ ಕಾಲೇಜುಗಳು ಯಾವಾಗ್ಲೂ ರಜೆ ಇರೋದನ್ನ, ಪಿ ಪಿ ಕಿಟ್ಗಳನ್ನು ಹಾಕೊಂಡು ತಿರುಗಾಡೋದನ್ನ, ಹಾಸ್ಪಿಟಲ್ಗಳಲ್ಲಿ ಬೆಡ್ ಇಲ್ಲದೆ ಇರುವ ಪರಿಸ್ಥಿತಿಯನ್ನ, ಇವೆಲ್ಲನ್ನೂ ಇನ್ನೂ ನೆನ್ಪಿಟ್ಕೊಂಡಿರುವಾಗ್ಲೇ ಜಾಗತಿಕವಾದ ಇನ್ನೊಂದು ಹೆಲ್ತ್ ಎಮರ್ಜೆನ್ಸಿ ಬಂದಿದೆ. ಗೊತ್ತಿದೆಯೇನು? ನಾವೆಲ್ಲರೂ ಆಗಸ್ಟ್ ಹದಿನೈದಕ್ಕೆ ಸ್ವಾತಂತ್ರ್ಯದ ಸಂಭ್ರಮದಲ್ಲಿರುವಾಗಲೇ World Health Organization M pox ಅನ್ನುವಂತ ಒಂದು ಕಾಯಿಲೆಯನ್ನ, ಯಾವುದನ್ನ ಈ ಮುಂಚೆ ಮಂಕಿ ಪಾಕ್ಸ್ ಅಂತ ಕರೀತಾ ಇದ್ರೋ ಆ ಕಾಯಿಲೆಯನ್ನ ಹೆಲ್ತ್ ಎಮರ್ಜೆನ್ಸಿ ಅಂತ ಘೋಷಿಸಿದೆ. ಜಾಗತಿಕ ಹೆಲ್ತ್ ಎಮರ್ಜೆನ್ಸಿಗಳಲ್ಲಿ ಅಮ್ಮ ಬಂದಿದೆ ಮೈ ಮೇಲೆ ಅಂತ ಹೇಳ್ತಿದ್ವೋ ಅದರ ಜಾತಿಗೆ ಸೇರಿದ್ದ, ಆದ್ರೆ ಅದಲ್ಲ, ಅದೇ ತರದ ಲಕ್ಷಣಗಳುಳ್ಳಂತ ಒಂದು ಕಾಯಿಲೆ ಇದು ಅಂತ ಹೇಳಲಾಗತ್ತೆ. ಇದನ್ನ ಝೂನೋಟಿಕ್ ಡಿಸೀಸ್ ಅಂತ ಹೇಳ್ತಾರಂತೆ. ಝೂನೋಟಿಕ್ ಅಂತಂದ್ರೆ ಪ್ರಾಣಿಗಳಲ್ಲೂ ಹಬ್ಬತ್ತೆ ಮತ್ತು ಮನುಷ್ಯರಲ್ಲೂ ಇದು ಹಬ್ಬತ್ತೆ ಅಂತ ಹೇಳ್ತಾರೆ. ವಿಶೇಷವಾಗಿ ಈ ಕಾಯಿಲೆ ಕಂಡು ಬರೋದು ಮಧ್ಯ ಆಫ್ರಿಕಾದಲ್ಲಿ, ಪಶ್ಚಿಮ ಆಫ್ರಿ ಆಫ್ರಿಕಾಗಳಲ್ಲಿ ಕೂಡ. ಆರಂಭದಲ್ಲಿ ಅಲ್ಲಿ ಎಂಡೆಮಿಕ್ ಆಗಿತ್ತು. ನಿಮ್ಗೆ ಗೊತ್ತಿರಬಹುದು, ಎಂಡೆಮಿಕ್ ಅಂತಂದ್ರೆ ಅದು ಒಂದು ಪ್ರದೇಶಕ್ಕೆ ಸೀಮಿತವಾಗತ್ತೆ, ಹೆಚ್ಚಂದ್ರೆ ಒಂದು ರಾಷ್ಟ್ರದಲ್ಲಿ ಕಂಟೈನ್ ಆಗಿರುತ್ತೆ. ಆದ್ರೆ ಇದು ಜಾಗತಿಕವಾಗಿ ಗ್ಲೋಬಲಿ ಹಬ್ಬಿಕೊಂಡಾಗ ಈ ಎಂಡೆಮಿಕ್ ಅನ್ನ ಪ್ಯಾಂಡಮಿಕ್ ಅಂತ ಕರೆಯಲಾಗುತ್ತೆ. ಮತ್ತೆ ಈಗ ಆಫ್ರಿಕಾದಿಂದ ಯುರೋಪಿಗೆ, ಅಮೆರಿಕಕ್ಕೆ ಹಬ್ತಾ ಇರುವಂತ ಈ ಕಾಯಿಲೆಯನ್ನ ಪ್ಯಾಂಡಮಿಕ್ ಅಂತ ಮತ್ತು ಗ್ಲೋಬಲ್ ಎಮರ್ಜೆನ್ಸಿ ಅಂತ, ಹೆಲ್ತ್ ಎಮರ್ಜೆನ್ಸಿ ಅಂತ ಘೋಷಿಸುವ ಪ್ರಯತ್ನ ಮಾಡಿದ್ದಾರೆ. ಇನ್ ಸ್ವಲ್ಪ ಡೀಟೇಲ್ ಹೇಳೋದಾದ್ರೆ, ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಕೋತಿಗಳ ಮೇಲೆ ಒಂದು ಎಕ್ಸ್ಪೆರಿಮೆಂಟ್ ಮಾಡುವಾಗ ಕೋತಿಗಳಲ್ಲಿ ಈ ತರದೊಂದು ಕಾಯಿಲೆಯನ್ನ ಗುರುತಿಸಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಮೊದಲನೇ ಬಾರಿಗೆ ಮನುಷ್ಯನಿಗೆ ಇದು ಬಂತು ಅಂತ ಹೇಳಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ, I repeat, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈಗ ಎರಡು ವರ್ಷಗಳ ಹಿಂದೆ ಇದನ್ನ ಗ್ಲೋಬಲ್ ಹೆಲ್ತ್ ಎಮರ್ಜೆನ್ಸಿ ಅಂತ ಘೋಷಿಸಲಾಗಿತ್ತು. ಮತ್ತು ಈಗ ಎರಡೇ ವರ್ಷಗಳಲ್ಲಿ ಮತ್ತೊಮ್ಮೆ ಇದನ್ನ ಗ್ಲೋಬಲ್ ಹೆಲ್ತ್ ಎಮರ್ಜೆನ್ಸಿ ಅಂತ ಯಾರಿಗೆ ಬಂದಿದೆಯೋ ಅದರಲ್ಲಿ ಹೆಚ್ಚು ಕಡಿಮೆ ಟೆನ್ ಪರ್ಸೆಂಟ್ ಜನ ತೀರಿಕೊಳ್ತಾರೆ ಅನ್ನೋದು ಅವರ ಲೆಕ್ಕಾಚಾರ. ಟೆನ್ ಪರ್ಸೆಂಟ್ ತೀರಿಕೊಳ್ತಾರೆ ಅಂತ. ಇನ್ ಕ್ಲೇಡ್ ಟು ವೇರಿಯಂಟ್ ಇದೆ, ಅದರಲ್ಲಿ ninety nine point nine nine percent ಜನ ಏನೂ ಆಗದಂತೆ ಹೊರಗೆ ಬರ್ತಾರೆ. ಇದು ಹಬ್ಬೋದು ಹೇಗೆ ಅಂತಂದ್ರೆ ಡೈರೆಕ್ಟ್ ಕಾಂಟ್ಯಾಕ್ಟ್ ನಿಂದ ಹಬ್ಬತ್ತೆ. Karona ಹಾಗಿರ್ಲಿಲ್ಲ, ನೀವು ಡೈರೆಕ್ಟ್ ಕಾಂಟ್ಯಾಕ್ಟ್ ಬರಬೇಕು ಅಂತಿರ್ಲಿಲ್ಲ, ಆದಾಗ್ಯೂ ಹಬ್ತಾ ಇತ್ತು. ಆದ್ರೆ ಇದು ಡೈರೆಕ್ಟ್ ಕಾಂಟ್ಯಾಕ್ಟ್ ಇಂದ ಹಬ್ಬತ್ತೆ. ಮತ್ತು L G B T Q community ಅವರಿಗೆ ಒಂದು ಬೇಸರದ ಸಂಗತಿ ಏನು ಅಂತಂದ್ರೆ, ಇದು ಮೆನ್ ಅಂಡ್ ಮೆನ್ ನಡುವೆ ಸೆಕ್ಸ್ ಸೆಕ್ಸ್ ಆದಾಗ ಅಥವಾ ಏನು ಅನ್ಹೆಲ್ದಿ ಸೆಕ್ಸ್ ಯಾವ್ದಾದ್ರು ಆದಾಗ ಅದ್ರ ಮೂಲಕ ವ್ಯಾಪಕವಾಗಿ ಹಬ್ಬುತ್ತೆ ಅಂತ ಇದನ್ನ ಹೇಳ್ತಾರೆ. ಬಟ್ ಗೊತ್ತಿಲ್ಲ ನನ್ಗೆ, ಎಲ್ಲ ಕಡೆ ಈ ಸಾಲನ್ ಮಾತ್ರ ಮುಚ್ಚಿಡ್ತಾ ಇದ್ದಾರೆ ಯಾತಕ್ಕೋ. ಒಟ್ಟಾರೆ ಏನೋ ಒಂದು ದೊಡ್ಡ ಕಾನ್ಸ್ಪಿರಸಿ ನಡೀತಾ ಇದೆ ಅಂತ ಮೇಲ್ನೋಟಕ್ಕೆ ಅನ್ಸತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದನ್ನ ಪ್ಯಾಂಡಮಿಕ್ ಅಂತ ಘೋಷಣೆ ಮಾಡಿತ್ತು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೊಮ್ಮೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇದನ್ನ ಪ್ಯಾಂಡಮಿಕ್ ಅಂತ ಘೋಷಣೆ ಮಾಡಿದೆ. ಇದರ ಈ ಈ ಘೋಷಣೆಯ ಹಿಂದೆ ಅವ್ರು ಕೊಟ್ಟಂತ ರೀಸನ್ ಏನು ಅಂತಂದ್ರೆ, ಹದಿನೈದು ಸಾವಿರ ಜನಕ್ಕೆ ಸರಿಯಾಗಿ ಕೇಳಿಸ್ಕೊಳ್ಳಿ, ಹದಿನೈದು ಸಾವಿರ ಜನಕ್ಕೆ ಎಂಪಾಕ್ಸ್ ಬಂದಿದೆ, ಅದರಲ್ಲಿ ಐದ್ನೂರು ಜನ ತೀರ್ಕೊಂಡಿದ್ದಾರೆ, ಹೀಗಾಗಿ ಪ್ಯಾಂಡಮಿಕ್ ಆಗಿದೆ ಇದು ಅಂತ. ಕರೋನಾ ವ್ಯಾಪಕವಾಗಿ ಹಬ್ಬುವ ಹಬ್ತಾ ಇರುವ ಕಾಲಕ್ಕೆ ಕರೋನಾಕ್ಕೆ ತುಂಬಾ ಜನ ಸಾಯ್ತಾ ಇದ್ದಾರೆ ಅನ್ನುವಾಗ್ಲೂ ಕೂಡ ಟೆಡ್ರೋಸ್ ಅದನ್ನ ಪ್ಯಾಂಡಮಿಕ್ ಅಂತ ಕರೆಯೋದ್ರಲ್ಲಿ, ವರ್ಲ್ಡ್ ಹೆಲ್ತ್ ಎಮರ್ಜೆನ್ಸಿ ಅಂತ ಕರೆಯೋದ್ರಲ್ಲಿ ಹಿಂದೇಟ್ ಹಾಕಿದ್ರು. ಅನೇಕ ದಿನಗಳ ಕಾಲ, ಅನೇಕ ತಿಂಗಳುಗಳ ಕಾಲ ತಳ್ಳಿ ತಳ್ಳಿ ಕೊನೆಗೂ ಅದನ್ನ ಪ್ಯಾಂಡಮಿಕ್ ಅಂತಲೋ ಅಥವಾ ಹೆಲ್ತ್ ಎಮರ್ಜೆನ್ಸಿ ಅಂತ ಘೋಷಿಸುವ ಪ್ರಯತ್ನ ಮಾಡಿದ್ರು. ಆದ್ರೆ ಎಂಪಾಕ್ಸಿಗೆ ಮಾತ್ರ ಹದಿನೈದು ಸಾವಿರ ಜನಕ್ಕೆ ಡಿಟೆಕ್ಟ್ ಆಗಿದೆ, ಐದ್ನೂರು ಜನ ತೀರ್ಕೊಂಡಿದ್ದಾರೆ. ಅಂದ್ರೆ ಆನ್ ಅನ್ ಆವರೇಜ್ ಮೂರು ಪರ್ಸೆಂಟ್ ಹೆಚ್ಚು ಕಡಿಮೆ ತೀರಿಕೊಂಡಿರೋದಕ್ಕೆ ಇವರು ಹೆಲ್ತ್ ಎಮರ್ಜೆನ್ಸಿ ಅಂತ ಇಡೀ ಜಾಗತಿಕ ಮಟ್ಟದಲ್ಲಿ ಇದನ್ನು ಘೋಷಿಸಿರೋದು ಖಂಡಿತವಾಗಿಯೂ ಹುಬ್ಬು ಮೇಲೇರಿಸುತ್ತೆ. ಆದ್ರೆ ನಾನು ಇದರಿಂದ ಇರುವಂತ, ಇವತ್ತು ನಾನು ಎಂಪಾಕ್ಸ್ ಬಗ್ಗೆ ತುಂಬಾ ಮಾತಾಡೋದಿಲ್ಲ, ಆದ್ರೆ ಇದ್ರ ಹಿಂದೆ ಇರಬಹುದಾಗಿರುವಂತ ಕಾನ್ಸ್ಪಿರಸಿ ಥಿಯರಿ ಏನಿದೆಯೋ ಅದನ್ನ ನಿಮ್ ಮುಂದೆ ಇಡ್ತೀನಿ, ಉಳಿದದನ್ನ ನೀವು ನಿರ್ಧರಿಸಿ. ಇದು ಅನೌನ್ಸ್ ಮಾಡಿದ್ದು ಆಗಸ್ಟ್ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ. ನಾನು ರಾಯ್ಟರ್ ಪತ್ರಿಕೆಯ ವರದಿಯನ್ನ ನಿಮ್ ಮುಂದೆ ಇಡ್ತಾ ಇದ್ದೀನಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಮೊನ್ನೆ ಆಗಸ್ಟ್ ಹದಿನೈದಕ್ಕೆ ಇವ್ರು ಹೇಳಿದ್ರು ಇದನ್ನ ಹೆಲ್ತ್ ಎಮರ್ಜೆನ್ಸಿ ಅಂತ ಘೋಷಿಸ್ತೀವಿ ಅಂತ. ಅವ್ರು ಘೋಷಿಸಿದ ಮರುದಿನವೇ Vaccine group Gavi says it has up to five hundred million dollar for shots. ವ್ಯಾಕ್ಸಿನ್ಗೋಸ್ಕರ ಐದ್ನೂರು ಮಿಲಿಯನ್ ಡಾಲರ್ನ ನಾವು ಎತ್ತಿಡ್ತೀವಿ ಅಂತ ಗಾವಿ ಹೇಳಿದೆ. ಗಾವಿ ಅಂತಂದ್ರೆ Global Alliance for Vaccines and Immunisation. Gavi ಅನ್ನೋದರ ವಿಸ್ತಾರ ರೂಪ Global Alliance for Vaccines and Immunisation ಅಂತ ಏನ್ ಹೇಳ್ತಾರೆ. ಈ ಗಾವಿ ಇದು ಫಸ್ಟ್ ರೆಸ್ಪಾನ್ಸ್ ಫಂಡ್ ಅಂತ ಎತ್ತಿಟ್ಟಿದೆ. ಫಸ್ಟ್ ರೆಸ್ಪಾನ್ಸ್ ಫಂಡ್ ಅಂದ್ರೆ ಏನು ಅಂದ್ರೆ, ಜಗತ್ತಿಗೆ ಯಾವತ್ಯಾವತ್ತು ಈ ತರದ ಹೆಲ್ತ್ ಪ್ರಾಬ್ಲಮ್ ಬರುತ್ತೋ ತಕ್ಷಣಕ್ಕೆ ರೆಸ್ಪಾಂಡ್ ಮಾಡ್ಲಿಕ್ಕೆ ಅಂತ ಅದೊಂದು ದುಡ್ಡು ಎತ್ತಿಟ್ಟಿದೆ. ಆ ದುಡ್ಡನ್ನ ಇದಕ್ಕೋಸ್ಕರ ನಾನು ಖರ್ಚು ಮಾಡ್ತೀನಿ ಅಂತ ಹೇಳಿದೆ. ನಾನು ಸುಮ್ಮನೆ ಇದನ್ನ ಡೀಟೇಲ್ ಆಗಿ ಓದ್ತಿರುವ ಗೊತ್ತಾಯ್ತು, ಈ ದುಡ್ಡು ಅದಕ್ಕೆ ಎಲ್ಲಿಂದ ಬಂತು ಅಂತ ಕೇಳಿದ್ರೆ, ಕೋವಿಡ್ ನೈನ್ಟೀನ್ಗೆ ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಜಗತ್ತಿನ ಅನೇಕ ರಾಷ್ಟ್ರಗಳು ಅದಕ್ಕೆ ಡೊನೇಷನ್ ಕೊಟ್ಟಿದ್ವು. ಅದಾದ ನಂತರ ಕೋವಿಡ್ ನೈನ್ಟೀನ್ ಅಲ್ಲಿ ಕೆಲವರು ಹೆಲ್ತ್ ವಿಚಾರಕ್ಕೆ ಯಾರ್ಯಾರು ಫಂಡ್ ಮಾಡ್ತಾರೋ ಅಂತ ದೊಡ್ಡ ಕಂಪನಿಗಳು, ಫಿಲಾಂಥ್ರಪಿಸ್ಟ್ಗಳು ಅವರು ಕೊಟ್ಟಿರುವಂತ ದುಡ್ಡಿತ್ತು. ಆ ದುಡ್ಡನ್ನ ತಕ್ಷಣಕ್ಕೆ ಎಲ್ಲಾದ್ರೂ ಅವರು ಕೊಡಬೇಕಾಗಿತ್ತು. ಅದಕ್ಕೆ ಫಸ್ಟ್ ರೆಸ್ಪಾನ್ಸ್ ಆಗಿ ಫೈವ್ ಹಂಡ್ರೆಡ್ ಮಿಲಿಯನ್ ಡಾಲರ್ ಕೊಟ್ಟಿದ್ದಾರೆ. ಫೈವ್ ಹಂಡ್ರೆಡ್ ಮಿಲಿಯನ್ ಡಾಲರ್. ನಾನು ಮತ್ತೆ ಅದನ್ನ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆದ್ರೆ ಈ ತರದ ಫಸ್ಟ್ ರೆಸ್ಪಾನ್ಸ್ ಫಂಡ್ ಯಾವಾಗ ಕೊಡ್ಬೋದು ಅಂತಂದ್ರೆ, ಮೊದಲನೇದು ಯಾರು ಈ ತರದ ಹೆಲ್ತ್ ಎಮರ್ಜೆನ್ಸಿಗೆ ಒಳಗಾಗಿರ್ತಾರೋ ಅಂತ ರಾಷ್ಟ್ರಗಳ ಜನ ನಮ್ಗೆ Vaccine ಬೇಕು ಅಂತ ಕೇಳ್ಕೊಳ್ಬೇಕು. ಮತ್ತು ಎರಡನೇದು, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇವ್ರು ವ್ಯಾಕ್ ಯಾವ Vaccine ಕೊಡ್ಲಿಕ್ಕೆ ಹೇಳ್ತಾರೋ ಆ Vaccine ಅನ್ನ ಒಪ್ಕೊಂಡಿರ್ಬೇಕು. ಹಾಗಿದ್ದಾಗ ಮಾತ್ರ ಇವ್ರ ರೆಸ್ಪಾನ್ಸ್ಗೆ ಸಿದ್ಧವಾಗ್ಬೋದು. ಆದ್ರೆ ಈಗ ಅವ್ರು ಹಣ ಮುಂದಿಟ್ಟಿದ್ದಾರೆ. ಈ ಹಣ ಮುಂದಿಟ್ಟ ನಂತರ ಯಾವ Vaccine ಏನು ಅನ್ನೋದು ಈಗ ಚರ್ಚೆ ಆಗುತ್ತೆ. ನಾನು ಮುಂದೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ, ಈ ಈ Vaccine ನಮ್ಮ ಹತ್ರ ಇದೆ ಅಂತ ಒಂದು ಕಂಪನಿ, ಬವೇರಿಯನ್ ನಾರ್ಡಿಕ್ ಅನ್ನುವಂತ ಒಂದು ಕಂಪನಿ, ಅದು ಬಹಳ ಹಿಂದೆಯೇ ಹೇಳ್ತು. ಡೇಟ್ ನೋಡಿ, ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ, ಆಗಸ್ಟ್ ತಿಂಗಳಲ್ಲಿ ಇದನ್ನ ಹೆಲ್ತ್ ಎಮರ್ಜೆನ್ಸಿ ಅಂತ ಘೋಷಣೆ ಮಾಡಿರೋದು. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬವೇರಿಯನ್ ನಾರ್ಡಿಕ್ ಅನ್ನುವಂತ ಈ ಕಂಪನಿ ಹೇಳ್ತು, ನಮ್ಮ ಹತ್ರ ಇರುವಂತ Vaccine ಅನ್ನ ನಾವು ಅಮೆರಿಕಕ್ಕೆ ಇಂಟ್ರೊಡ್ಯೂಸ್ ಮಾಡ್ಲಿಕ್ಕೆ ಸಿದ್ಧವಾಗಿದ್ದೀವಿ ಅಂತ ಅದು ಹೇಳ್ತು. ಈ Vaccine ಯಾವಾಗ ಅಮೆರಿಕಕ್ಕೆ ಇಂಟ್ರೊಡ್ಯೂಸ್ ಮಾಡ್ಲಿಕ್ಕೆ ಅದು ತಯಾರಿ ಮಾಡ್ಕೊಳ್ತೋ, ಆ ತಯಾರಿ ಮಾಡ್ಕೊಂಡ ತಕ್ಷಣ ಅಮೆರಿಕ ಹೇಳ್ತು, ಈ Vaccine ಇವತ್ತು ನಾವು ಐವತ್ತು ಐವತ್ತು ಸಾವಿರ Vaccine ಅನ್ನ ಆಫ್ರಿಕಾ ಕಂಟ್ರಿಗೆ ಉಚಿತವಾಗಿ ಕೊಡ್ತೀವಿ ಅಂತ ಅದು ಹೇಳಿದ್ರೆ, ಈ ಬವೇರಿಯನ್ ನಾರ್ಡಿಕ್ ಕಂಪನಿ ಹೇಳ್ತು, ನಾನು ಹದಿನೈದು ಸಾವಿರ Vaccine ಉಚಿತವಾಗಿ ಕೊಡ್ತೀನಿ ಅಂತ. ಐವತ್ತಕ್ಕೂ ಹದಿನೈದಕ್ಕೂ ಕೂಡಿ ಹಾಕಿದ್ರೆ ಅರವತ್ತೈದು ಸಾವಿರ Vaccine ನಿಮ್ಗೆ ಉಚಿತವಾಗಿ ಸಿಗುತ್ತೆ. ಆದ್ರೆ ಎಲ್ಲಿ ಎಂಪಾಕ್ಸ್ ಶುರುವಾಗಿದೆಯೋ ಆ ಕಾಂಗೋ ಅನ್ನುವಂತ ರಾಷ್ಟ್ರಕ್ಕೆ ಹೆಚ್ಚು ಕಡಿಮೆ ಈಗ ಬೇಕಾಗಿರೋದು ಮೂವತ್ತು ಲಕ್ಷ ವ್ಯಾಕ್ಸಿನ್ಗಳು ಬೇಕು. ಇವ್ರು ಕೊಡ್ತಾ ಇರೋದು ಉಚಿತವಾಗಿ ಅರವತ್ತೈದು ಸಾವಿರ Vaccine. ಅರವತ್ತೈದು ಸಾವಿರನ ಒಂದು ಲಕ್ಷ ಅಂತ ಇಟ್ಕೊಳ್ಳಿ. ಇನ್ ಇಪ್ಪತ್ತೊಂಬತ್ತು ಲಕ್ಷ Vaccine ಹೇಗ್ ಪಡ್ಕೋಬೇಕು? ಇರೋದು ಒಂದೇ ದಾರಿ, ಅದಕ್ಕೆ ಆ ಕಾಂಗೋ ಅನ್ನುವಂಥ ರಾಷ್ಟ್ರ ಅಥವಾ ಇತರ ರಾಷ್ಟ್ರಗಳೆಲ್ಲವೂ ಸೇರಿ ಫಂಡ್ ಅನ್ನ ನಾರ್ಡಿಕ್ಗೆ ಕೊಡಬೇಕು ಅಥವಾ ಅವರು ಗಾವಿ ಕೊಡಬೇಕು. ಗಾವಿ ಅದನ್ನ ತೆಗೆದುಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡುವಂತ ಪ್ರಯತ್ನ ಮಾಡಬೇಕು. ಅಂದ್ರೆ ಸಮಥಿಂಗ್ ಫಿಶಿ ಅಂತ ನನಗನ್ಸೋದು ಆ ಕಾರಣಕ್ಕೆ. ಈಗ ಯೋಚನೆ ಮಾಡಿ, ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ Vaccine ನಾವು ಅಮೆರಿಕಕ್ಕೆ ತಗೊಂಡು ಹೋಗ್ತೀವಿ ಅಂತ ಇವ್ರು ಹೇಳಿದ್ರು. ಇವ್ರ ಹತ್ರ Vaccine ಬಹಳ ಹಿಂದಿನಿಂದ ಇತ್ತು, ಬಟ್ ಅದನ್ನ ವಾಪಸ್ ಎಸ್ಟಾಬ್ಲಿಷ್ ಮಾಡಿದ್ರು. ಈಗ ಆಗಸ್ಟ್ ತಿಂಗಳಲ್ಲಿ ಇದು ಹೆಲ್ತ್ ಎಮರ್ಜೆನ್ಸಿ ಅಂತ ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿದ ನಂತರ ಆ ಗಾವಿ ಸರಿಯಾಗಿ ನಾನು ಇದಕ್ಕೆ ಫೈವ್ ಹಂಡ್ರೆಡ್ ಮಿಲಿಯನ್ ಡಾಲರ್ ತೆಗೆದಿಡ್ತೀನಿ ಅಂತಂದ್ರೆ ಈ ಕಂಪನಿಯ Vaccine ತಗೊಳಕ್ ತಯಾರಾಗಿದ್ದೀನಿ ಅಂತ ಅವ್ರು ಹೇಳಿದ್ರು. ಅದರ ಅರ್ಥ ಕೊನೆಗೆ ಏನಾಗಿದೆ ಅಂತಂದ್ರೆ, ಈ ಮಂಕಿ ಪಾಕ್ಸ್ Vaccine ಮೇಕರ್ ಆಗಿರುವಂತ ಈ ಕಂಪನಿಯ ಶೇರ್ ಪ್ರೈಸು ಒಂದೇ ದಿನ ಹದಿನೇಳು ಪರ್ಸೆಂಟ್ ಜಾಸ್ತಿ ಆಗ್ಬಿಡ್ತು. ಮಿತ್ರ, ನಾವ್ ಏನು ಹೆಲ್ತ್ ಎಲ್ಲ ಅನ್ಕೊಳ್ತೀವಲ್ಲ, ಅದು ಅನ್ಕೊಳ್ಳುವಷ್ಟು ಸಲೀಸಿಲ್ಲ. ಅದರಿಂದ ಬಹಳ ದೊಡ್ಡ ಹಣದ ವಹಿವಾಟು ನಡೆಯುತ್ತೆ. ಮತ್ತು ಈ ಹಣದ ವಹಿವಾಟು ನೂರು ಸಾವಿರ ಲಕ್ಷಗಳಲ್ಲ, ಮಿಲಿಯನ್ ಡಾಲರ್ಗಳಲ್ಲಿ ನಡೆಯುತ್ತೆ. ಆ ಮಿಲಿಯನ್ ಡಾಲರ್ ವಹಿವಾಟು ನಡೆಸುವಂತ ಕಂಪನಿಯೊಂದು ಹದಿನೇಳು ಪರ್ಸೆಂಟ್ ಅದರ ಅದರ ಶೇರ್ ಪ್ರೈಸ್ ಜಾಸ್ತಿ ಆಗಿದೆ ಅಂತಂದ್ರೆ ನೀವು ಇಮ್ಯಾಜಿನ್ ಮಾಡಬಹುದು ಇದರ ಪರಿಸ್ಥಿತಿ ಹೇಗೆ ಅಂತ. ಈಗ ನನಗಿರೋ ಪ್ರಶ್ನೆ, ಈ Nordic company, Bavarian Nordic company ಅಮೆರಿಕಕ್ಕೆ ಎಂಟ್ರಿ ಮಾಡಿದ್ ಹೆಂಗೆ? ಬವೇರಿಯನ್ ನಾರ್ಡಿಕ್ ಕಂಪನಿ ಅಮೆರಿಕಾದ ಕಂಪನಿ ಅಲ್ಲ. ಈ ಕಂಪನಿ ಅಮೆರಿಕಕ್ಕೆ ಎಂಟ್ರಿ ಮಾಡ್ಲಿಕ್ಕೆ ಯಾರಾದ್ರೂ ಬೇಕಲ್ಲ. ನೀವು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ನ ಇನ್ಫ್ಲೂಯೆನ್ಸ್ ಮಾಡಬೇಕು ಅಂತಂದ್ರೆ ಅಮೆರಿಕಾದಲ್ಲಿ ನಿಮ್ ಪ್ರೆಸೆನ್ಸ್ ಇರಬೇಕು. ಅಮೆರಿಕಾದ ಎಫ್ ಡಿ ಎ ಅಪ್ರೂವಲ್ ನಿಮ್ Vaccine ಆಗ್ಬಿಟ್ಟಿದೆ ಅಂತಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ತುಂಬಾ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆ ತರ ಅಮೆರಿಕಕ್ಕೆ ಎಂಟ್ರಿ ಮಾಡ್ಲಿಕ್ಕೆ ಇದು ಏನ್ ಮಾಡ್ತು ಅಂತಂದ್ರೆ ಒಂದು ಕಂಪನಿ ಜೊತೆ ಒಪ್ಪಂದ ಮಾಡ್ಕೊಳ್ತು. ಈ ಕಂಪನಿಯ ಹೆಸರು ಎಮರ್ಜೆಂಟ್ ಬಯೋ ಸೊಲ್ಯೂಷನ್ಸ್ ಅಂತ ಕಂಪನಿ. ಈ ಕಂಪನಿ ಜೊತೆ ಅದೇನು ಒಪ್ಪಂದ ಮಾಡ್ಕೊಳ್ತು ಅಂತಂದ್ರೆ, ನಿಮ್ಮ Vaccine ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ನಮ್ದು ಪಾಲುದಾರಿಕೆ ಇರುತ್ತೆ, ನಾವು Vaccine ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಲಿಕ್ಕೆ ಬರ್ತೀವಿ ಅಂತ ಹೇಳಿ ಸುಮಾರು ಮುನ್ನೂರ ಎಂಬತ್ತು ಮಿಲಿಯನ್ ಡಾಲರ್ಗಳ ಒಪ್ಪಂದ ಮಾಡ್ಕೊಳ್ತು. ಈ ಮುನ್ನೂರ ಎಂಬತ್ತು ಮಿಲಿಯನ್ ಡಾಲರ್ಗಳ ಒಪ್ಪಂದವನ್ನ ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಫೆಬ್ರವರಿಯಲ್ಲಿ ಮಾಡ್ಕೊಳ್ತು.
ಎರಡ್ ಸಾವಿರದ ಇಪ್ಪತ್ತ್ ಮೂರು ಫೆಬ್ರವರಿಯಲ್ಲಿ ಇದು ಒಪ್ಪಂದ ಮಾಡ್ಕೊಳ್ಳಿಕ್ಕೆ ಇದಕ್ಕೆ ಬೇಕಾಗಿರುವ ಎಲ್ಲ ಡೀಟೇಲ್ ನ ಕೊಟ್ಟು ನೀವು ಮಾಡ್ಕೊಳ್ಳಿ ಅಂತ ಸಜೆಸ್ಟ್ ಮಾಡಿದ್ದು ಲೆನ್ಸ್ ಅಂಡ್ ಸ್ಟಾಲಿನ್ ಅನ್ನುವಂತ ಒಂದು ಕಂಪನಿ. ಈ ಲೆನ್ಸ್ ಅಂಡ್ ಸ್ಟಾಲಿನ್ ಅನ್ನುವಂತ ಒಂದು ಲಾ ಫರ್ಮು ಇವರಿಗೆ ವ್ಯವಸ್ಥೆಯನ್ನ ಮಾಡಿಕೊಟ್ಟು ನೀವು ಒಪ್ಪಂದ ಮಾಡ್ಕೊಳ್ಳಿ ಅಂತ ಹೇಳ್ತು. ಈಗ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತ ಸಂಗತಿ ನಾನು ನಿಮ್ಗೆ ಹೇಳ್ತೀನಿ. ಈ ಲೆನ್ಸ್ ಅಂಡ್ ಸ್ಟಾಲಿನ್ ಕಂಪನಿ ಇದೆಯಲ್ಲ, ಈ ಲೆನ್ಸ್ ಅಂಡ್ ಸ್ಟಾಲಿನ್ ಅನ್ನುವಂತ ಈ ಲಾ ಫರ್ಮಿಗೆ ಸುಮಾರು ಒಂದೂವರೆ ಲಕ್ಷ ಡಾಲರ್ಗಳಷ್ಟು ಗ್ರಾಂಟ್ ಅನ್ನ ಕೊಟ್ಟಿರುವಂತ ಕಂಪನಿಯ ಹೆಸರು ಅದು Gates company, Bill Gates Foundation. ನಿಮ್ಗೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, Bill Gates and Melinda Gates Foundation ಅಂತ ಏನಿದೆ, ಆ ಫೌಂಡೇಶನ್ ಕಡೆಯಿಂದ ಒಂದೂವರೆ ಲಕ್ಷ ಡಾಲರ್ಗಳಷ್ಟು ಹಣ ಒಂದು ಲಾ ಫರ್ಮಿಗೆ ಹೋಗುತ್ತೆ. ಈ ಫರ್ಮು ಅಮೆರಿಕಾದ ಕಂಪನಿಗೆ ನಿಮ್ಮ ಕಂಪನಿಯ ಒಂದಷ್ಟು ಭಾಗವನ್ನ ನಾರ್ಡಿಕ್ಕಿಗೆ ಮಾರಿ ಅಂತ ಹೇಳುತ್ತೆ. ನಾರ್ಡಿಕ್ಕಿಗೆ ಮಾರಾಟ ಮಾಡಲಾಗತ್ತೆ. ಇಂಟ್ರೆಸ್ಟಿಂಗ್ಲಿ, ನಾರ್ಡಿಕ್ ಅನ್ನುವಂತ Vaccine ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಏನಿದೆಯೋ ಅದರೊಳಗೂ ಕೂಡ Bill Gates and Melinda Gates Foundation ನ ದುಡ್ಡು ಅದರಲ್ಲೂ ಕೂಡ ಇದೆ ಅನ್ನೋದು ಗೊತ್ತಾದಾಗ ಕನೆಕ್ಷನ್ ಹೆಂಗಿದೆ ಅಂತ ಅರ್ಥ ಆಗುತ್ತೆ. ನಾನು ಎಲ್ಲವನ್ನು ತುಂಬಾ ಸಿಸ್ಟಮ್ಯಾಟಿಕ್ ಆಗಿ ಹೇಳೋ ಪ್ರಯತ್ನ ಮಾಡ್ತೀನಿ. ಇವರು ಹಣ ಕೊಟ್ಟಿರೋದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಹಣ ಕೊಟ್ಟಿದ್ದಾರೆ. ಇಲ್ಲಿ ನೀಟಾಗಿ ಗೊತ್ತಾಗುತ್ತೆ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಲೆನ್ಸ್ ಗೆ ಬಿಲ್ ಗೇಟ್ಸ್ ಫೌಂಡೇಶನ್ ಫಂಡ್ ಮಾಡುತ್ತೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಈ ಲೆನ್ಸ್ ಅನ್ನುವಂತ ಈ ಕಂಪನಿ ಏನಿದೆ ಲಾ ಫರ್ಮು, ಅದು ಎಮರ್ಜೆಂಟ್ ಬಯೋ ಸೊಲ್ಯೂಷನ್ ಹೇಳುತ್ತೆ, ನೀವು ನಿಮ್ಮ ಕಂಪನಿಯ ಒಂದಷ್ಟು ಭಾಗವನ್ನ ನಾರ್ಡಿಕ್ಗೆ ಮಾರಿ ಅಂತ. ಪರಿಣಾಮ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಬವೇರಿಯನ್ ನಾರ್ಡಿಕ್ ಯು ಎಸ್ ಗೆ ಎಂಟ್ರಿ ಮಾಡುತ್ತೆ. ಯು ಎಸ್ ಗೆ ಎಂಟ್ರಿ ಮಾಡಿದ ನಂತರ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಂದು ವರ್ಷದ ನಂತರ ಅದು Vaccine ತಯಾರಿ ಮಾಡ್ಕೊಂಡು ಹೇಳುತ್ತೆ, ನನ್ನ ಹತ್ರ Vaccine ಇದೆ, ಎಂ ಪಾಕ್ಸ್ಗೆ Vaccine ನನ್ನ ಹತ್ರ ಇದೆ ಅಂತ ಜೋರಾಗಿ ಹೇಳುತ್ತೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ. ಅದು ಹೇಳಿದ ಎರಡೆರಡೂವರೆ ತಿಂಗಳೊಳಗೆ ಅಂದ್ರೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಎಂ ಪಾಕ್ಸ್ ಅನ್ನೋದು ಹೆಲ್ತ್ ಎಮರ್ಜೆನ್ಸಿ ಆಗ್ಬಿಟ್ಟಿದೆ, it is very dangerous ಅಂತ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳುತ್ತೆ. ಇದು ಹೇಳಿದ ನಂತರ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅದು ಹೇಳಿದ ಮರುದಿನವೇ ಗಾವಿ ಅನ್ನುವಂತ ಈ ಸಂಸ್ಥೆ ಹೇಳುತ್ತೆ, ನಾನು ಐದ್ನೂರು ಮಿಲಿಯನ್ ಡಾಲರ್ ಕೊಡ್ಲಿಕ್ಕೆ ತಯಾರಾಗಿದ್ದೀನಿ. ಟೋಟಲ್ ಲಿಸ್ಟ್ ನೋಡಿ ಹೆಂಗಿದೆ ಇದು, ಎಷ್ಟು ವ್ಯವಸ್ಥಿತವಾಗಿ ಒಂದು ಪ್ರಯತ್ನ ನಡೆಯುತ್ತೆ ಅಂತ ಮೇಲ್ನೋಟಕ್ಕೆ ನೋಡಿದರೆ ಗೊತ್ತಾಗುತ್ತೆ. ಈಗ ನಮಗೆ ಇರೋ ಪ್ರಶ್ನೆ, ಇದರಲ್ಲಿ ಡಬ್ಲ್ಯೂ ಎಚ್ ಓ ರೋಲ್ ಏನಿದೆ ಅನ್ನೋದನ್ನ ನಾವು ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಈಗ ನಮ್ಗೆ ತುಂಬಾ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ಗೆ ಫಂಡ್ ಎಲ್ಲಿಂದ ಬರುತ್ತೆ ಅಂತ ತಿಳ್ಕೊಂಡ್ರೆ ನಮಗೊಂದು ಟೋಟಲ್ ಪಿಕ್ಚರ್ ಸಿಗುತ್ತೆ ಅಂತ ನನ್ಗೆ ಯಾವಾಗ್ಲೂ ಅನ್ಸುತ್ತೆ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ಗೆ ಫಂಡ್ ಮಾಡೋದು ಮೂರು ತರ ಇದೆ ಮಿತ್ರ, ಗೊತ್ತಿರಲಿ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ನ ಕೆಲಸ ಏನು ಅಂತಂದ್ರೆ, ಜಗತ್ತಿನ ಎಲ್ಲಾ ರಾಷ್ಟ್ರಗಳು ಈ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ನ ಮೆಂಬರ್ ಆಗಿದ್ದಾವೆ. ಆ ಮೆಂಬರ್ ಕಂಟ್ರೀಸ್ಗಳಿಗೆ ಜಗತ್ತಿನಲ್ಲಿ ಬರುವಂತ ಎಲ್ಲ ಕಾಯಿಲೆಗಳ ಕುರಿತಂತೆ, ಭಿನ್ನ ಭಿನ್ನ ಕಾಯಿಲೆಗಳ ಕುರಿತಂತೆ ಮೊದಲೇ ಎಚ್ಚರಿಕೆ ಕೊಡಬೇಕು, ಅದು ಹೇಗೆ ಬರುತ್ತೆ, ಹೇಗೆ ಸ್ಪ್ರೆಡ್ ಆಗುತ್ತೆ ಅನ್ನೋ ಡೀಟೈಲಿಂಗ್ ಮಾಡ್ಕೊಡ್ಬೇಕು. ಅದನ್ನ ಮಾಡಿಕೊಡುವ ದೊಡ್ಡ ಜವಾಬ್ದಾರಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್. ಇಷ್ಟು ದೊಡ್ಡ ಯೂನಿಟ್ ರನ್ ಮಾಡ್ಲಿಕ್ಕೆ ದುಡ್ಡು ಎಲ್ಲಿಂದ ಬರುತ್ತೆ?
ಮೂರು ತರ ದುಡ್ಡು ಬರುತ್ತೆ. ಮೊದಲನೇದು ದುಡ್ಡು ಎಲ್ಲಿಂದ ಬರುತ್ತೆ ಅಂತಂದ್ರೆ, ಯಾರು ಮೆಂಬರ್ಗಳಿದ್ದಾರೋ ಅವ್ರು ಅದಕ್ಕೆ ಪೇ ಮಾಡ್ತಾರೆ, ಮೆಂಬರ್ಶಿಪ್ ಫೀಸ್ ಕೊಡ್ತಾರೆ. ಆದ್ರೆ ಇಂಟ್ರೆಸ್ಟಿಂಗ್ಲಿ ಇಡೀ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ನ ಖರ್ಚು ಏನಿದೆಯಲ್ಲ, ಆ ಖರ್ಚಿನಲ್ಲಿ ಮೆಂಬರ್ಶಿಪ್ ಫೀಸ್ ನಿಂದ ಬರೋದು ಬರೀ ಟ್ವೆಂಟಿ ಪರ್ಸೆಂಟ್ ಮಾತ್ರ. ಉಳಿದ ಏಯ್ಟಿ ಪರ್ಸೆಂಟ್ ಅನ್ನು ಎಲ್ಲಿಂದ ತರಬೇಕು? ಕೆಲವೊಂದು ಸಿರಿವಂತ ರಾಷ್ಟ್ರಗಳು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ಗೆ ಫಂಡ್ ಮಾಡುತ್ತೆ. ಅಮೆರಿಕ ಮಾಡುತ್ತೆ, ಚೈನಾ ಮಾಡುತ್ತೆ, ರಷ್ಯಾ ಮಾಡುತ್ತೆ, ಜರ್ಮನಿ ಮಾಡುತ್ತೆ, ಫ್ರಾನ್ಸ್ ಮಾಡುತ್ತೆ, ಇವರೆಲ್ಲರೂ ಫಂಡ್ ಮಾಡ್ತಾರೆ. ಯಾರು ಫಂಡ್ ಮಾಡ್ತಾರೋ ಅನಿವಾರ್ಯವಾಗಿ ಅವ್ರ ಹಿತಾಸಕ್ತಿಗೆ ತಕ್ಕಂತೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೆಲಸ ಮಾಡಲೇಬೇಕು ಅನ್ನೋದನ್ನ ನಾವು ಮರೆಯುವಂತಿಲ್ಲ. ಇದು ಎರಡನೇದಾಯ್ತು. ಮೂರನೇದೊಂದಿದೆ, ಕೆಲವು ಫಿಲಾಂಥ್ರಪಿಸ್ಟ್ಗಳು ಯಾರು ಹೆಲ್ತಿಗೋಸ್ಕರ ಕೆಲಸ ಮಾಡ್ತೀವಿ ಅಂತ ಬರ್ತಾರೋ, ದಾನ ಕೊಡುವವರು ಬರ್ತಾರೋ, ಅವರು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ಗೆ ದಾನ ಕೊಡ್ತಾರೆ. ನಾನು ಈ ರಿಪೋರ್ಟ್ ನ ಮುಂದುವರಿದ ಭಾಗ ನಿಮ್ಗೆ ಈ ರಿಪೋರ್ಟ್ ನ ಮುಂದುವರಿದ ಭಾಗದಲ್ಲಿ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ಗೆ ಬರುವಂತ ಬಹುತೇಕ ಫಿಲಾಂಥ್ರಪಿಸ್ಟ್ಗಳ ದಾನದಲ್ಲಿ ಏಯ್ಟಿ ಏಟ್ ಪರ್ಸೆಂಟ್, ಹೆಚ್ಚು ಕಡಿಮೆ ತೊಂಬತ್ತು ಪ್ರತಿಶತ Bill and Melinda Gates Foundation ಇಂದಲೇ ಬರುತ್ತೆ. ನಾನು ಅದರಲ್ಲಿ ತುಂಬಾ ಸ್ಪಷ್ಟವಾಗಿ ಬರುತ್ತೆ, ಹೆಚ್ಚು ಕಡಿಮೆ ಎಂಬತ್ತೆಂಟು ಪರ್ಸೆಂಟ್ ಹಣವನ್ನ ಅವರೇ ಕೊಡ್ತಾರೆ ಫಿಲಾಂಥ್ರಪಿಸ್ಟ್ಗಳಿಂದ ಬರೋದ್ರಲ್ಲಿ. ಎಷ್ಟು ದೊಡ್ಡ ಮೊತ್ತ ಇದು ಅಂತಂದ್ರೆ, ಅಮೆರಿಕ ಅತ್ಯಂತ ಹೆಚ್ಚು ಹಣವನ್ನ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೊಡುತ್ತೆ. ಅಮೆರಿಕ ಬಿಟ್ರೆ ಸೆಕೆಂಡ್ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ಗೆ ದೊಡ್ಡ ಮೊತ್ತ ಕೊಡೋದು ಯಾರು ಅಂದ್ರೆ ಬಿಲ್ ಗೇಟ್ಸ್ ಫೌಂಡೇಶನ್. ಇನ್ನು ಪಾಯಿಂಟ್ ಏಟ್ ಪರ್ಸೆಂಟ್ ರಾಕ್ಫೆಲ್ಲರ್ ಅವರು ಕೊಡ್ತಾರೆ, point eight percent. Eighty eight percent Bill Gates Foundation ಆದ್ರೆ ಪಾಯಿಂಟ್ ಏಟ್ ಪರ್ಸೆಂಟ್ ರಾಕ್ಫೆಲ್ಲರ್ ಕೊಡ್ತಾರೆ. ಬ್ಲೂಮ್ಬರ್ಗ್ನವರು ತ್ರೀ ಪಾಯಿಂಟ್ ಫೈವ್ ಪರ್ಸೆಂಟ್ ಕೊಡ್ತಾರೆ. ಅಮೆರಿಕಾದಲ್ಲಿ ಟ್ರಂಪ್ ಅಧಿಕಾರಕ್ಕೆ ಬಂದಾಗ ಟ್ರಂಪ್ ಹೇಳ್ದ, ನಾನು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ಗೆಲ್ಲ ಕೊಡೋದಿಲ್ಲ, ಅದು ಫೇಕ್ ಸಂಸ್ಥೆ ಅನ್ನೋ ತರ ಆತ ಮಾತನಾಡಿ ಅದು ದುಡ್ಡು ಕೊಡೋದಿಲ್ಲ ಅಂತಂದಾಗ ಜರ್ಮನಿ ದೊಡ್ಡ ಮೊತ್ತದ ಹಣ ಕೊಡ್ಲಿಕ್ಕೆ ಬಂತು. ಆಗ್ಲೂ ಕೂಡ ಆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ಗೆ ದೊಡ್ಡ ಮೊತ್ತದ ಹಣ ಕೊಡುವಲ್ಲಿ ಆ ಲಿಸ್ಟ್ ನಲ್ಲಿ ನಂಬರ್ ಟೂ ಪೊಸಿಷನ್ ಅಲ್ಲಿ ಇದ್ದಿದ್ದು ಇದೇ ಬಿಲ್ ಗೇಟ್ಸ್ ಫೌಂಡೇಶನ್. ಈಗ ಒಂದು ಸಲ ನಾವು ಎಲ್ಲ ಡಾಟ್ಸ್ ಅನ್ನ ಕನೆಕ್ಟ್ ಮಾಡೋಣ. ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ನೋಡಿ. ಬಿಲ್ಗೆ ಈ ಬವೇರಿಯನ್ ನಾರ್ಡಿಕ್ ಕಂಪನಿಗೆ, ಅನ್ Vaccine ಮ್ಯಾನುಫ್ಯಾಕ್ಚರ್ ಮಾಡೋ ಕಂಪನಿಗೆ ಬಿಲ್ ಗೇಟ್ಸ್ ಫೌಂಡೇಶನ್ ಹಣ ಹೂಡುತ್ತೆ, ಅವ್ರು ದುಡ್ಡು ಹೂಡ್ತಾರೆ. ಆ ಕಂಪನಿಯನ್ನ ಆ ಕಂಪನಿಯನ್ನ ಅಮೆರಿಕಾದಲ್ಲಿರುವ ಅಮೆರಿಕನ್ ಎಮರ್ಜೆಂಟ್ ಬಯೋ ಸೊಲ್ಯೂಷನ್ಸ್ ಜೊತೆಗೆ ಕನೆಕ್ಟ್ ಮಾಡ್ಲಾಗತ್ತೆ. ಕನೆಕ್ಟ್ ಮಾಡಿದ್ ಯಾರು ಅಂತಂದ್ರೆ ಲೆನ್ಸ್ ಲಾ ಫರ್ಮ್ ನವರು ಕನೆಕ್ಟ್ ಮಾಡ್ತಾರೆ. ಈ ಲೆನ್ಸ್ ಲಾ ಫರ್ಮ್ಗೆ ದುಡ್ಡು ಯಾರು ಹೂಡಿದ್ದಾರೆ ಅಂತಂದ್ರೆ ಬಿಲ್ ಗೇಟ್ಸ್ ಫೌಂಡೇಶನ್ ದುಡ್ಡು ಹೂಡಿದೆ. ಈಗ ಇನ್ನೊಂದು ಮಜಾ ತೋರಿಸ್ತೀನಿ ನಿಮ್ಗೆ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ಗೆ ದೊಡ್ಡ ಮೊತ್ತದ ಹಣ ಹೂಡಿಕೆ ಯಾರು ಮಾಡ್ತಾರೆ ಅಂದ್ರೆ ಬಿಲ್ ಗೇಟ್ಸ್ ಫೌಂಡೇಶನ್ ಅವರು ಮಾಡ್ತಾರೆ. ಈ ಬಿಲ್ ಗೇಟ್ಸ್ ಫೌಂಡೇಶನ್ ಅವರು ಆ ಕಾರಣಕ್ಕೋಸ್ಕರ ಹೆಲ್ತ್ ಎಮರ್ಜೆನ್ಸಿ ಅಂತ ಘೋಷಣೆ ಮಾಡಲಾಗುತ್ತೆ. ಅದನ್ನು ಘೋಷಣೆ ಮಾಡಿದ ತಕ್ಷಣವೇ ಈ ಗಾವಿ ಅನ್ನುವಂಥ ಸಂಸ್ಥೆ ಏನಿದೆ, ಆ ಸಂಸ್ಥೆ ಮತ್ತೆ ಬಿಲ್ ಗೇಟ್ಸೇ ಅದನ್ನು ಶುರು ಮಾಡಿದ್ದು. ಏಳ್ನೂರ ಐವತ್ತು ಮಿಲಿಯನ್ ಡಾಲರ್ಗಳ ಆರಂಭ ಹೂಡಿಕೆಯನ್ನು ಕೊಟ್ಟು ಬಿಲ್ ಗೇಟ್ಸ್ ಅದನ್ನು ಶುರು ಮಾಡಿದ್ದು. ಅದು ಐದ್ನೂರು ಮಿಲಿಯನ್ ಡಾಲರ್ಗಳನ್ನ ನಾನು ಇದಕ್ಕೆ ಎತ್ತಿಡ್ತೀನಿ ಅಂತ ಹೇಳುತ್ತೆ. ಇದೆಲ್ಲದರ ಪರಿಣಾಮ ಇವ್ರ ಶೇರ್ ಪ್ರೈಸ್ ಸಿಕ್ಕಾಪಟ್ಟೆ ರೈಸ್ ಆಗುತ್ತೆ. ಹದಿನೈದು ಸಾವಿರ ಜನಕ್ಕೆ ಬಂದಿರುವಂತ ಈ ಕಾಯಿಲೆ ಮುಂದಿನ ದಿನಗಳಲ್ಲಿ ಲಕ್ಷಾಂತರ ಜನಕ್ಕೆ ಹಬ್ಬುತ್ತೆ ಎನ್ನುವಂತ ಒಂದು ವಾತಾವರಣವನ್ನು ರೂಪಿಸಿ ಇಡೀ Vaccine ಅನ್ನ ಮಾರಾಟ ಮಾಡಿಸುವಂತ ಒಂದು ಪ್ರಯತ್ನ ಮಾಡಲಾಗುತ್ತಲ್ಲ, ಇದು ಡಾಟ್ ಕನೆಕ್ಟ್ ಮಾಡಿದಾಗ ನಮ್ಗೆ ಸಿಗುವಂತ ಒಂದು ಪುಟ್ಟ ಸಂಗತಿ. ಮಿತ್ರೇ, ಈ ಈ ಒಟ್ಟಾರೆ ಫೌಂಡೇಶನ್ ನ ಕುರಿತಂತೆ ನಾನೇನ್ ಬಿಲ್ ಗೇಟ್ಸ್ ಫೌಂಡೇಶನ್ ನ ವಿರೋಧಿ ಅಲ್ಲ, ಆದ್ರೆ ಅನೇಕ ಬಾರಿ ಹೆಲ್ತ್ ನ ಕುರಿತಂತೆ ಇವ್ರು ಆಟ ಆಡ್ತಾರಲ್ಲ, ಅದು ನೋಡುವಾಗ ಅನ್ಸುತ್ತೆ ನಮಗೂ ಗೊತ್ತಿಲ್ಲದಂತೆ ನಾವು ಕರೋನಾಕ್ಕೆ ಬಲಿ ಆಗ್ಬಿಟ್ವಾ ಹೀಗೆ ಅಂತ ಅನೇಕ ಬಾರಿ ಅನ್ಸುತ್ತೆ. ತುಂಬಾ ಸೀರಿಯಸ್ ಆಗಿ ಆಲೋಚನೆ ಮಾಡಬೇಕಾಗಿರುವಂತ ಸಂಗತಿಗಳಲ್ಲೊಂದು. ಫೈನ್, ಆದ್ರೆ ಇದು ನಾನು ಹೇಳ್ತಾ ಇಲ್ಲ, ನ್ಯೂ ಇಂಟರ್ನ್ಯಾಷನಲಿಸ್ಟ್ ಅನ್ನುವಂತ ಇಂಗ್ಲೆಂಡಿನ ಒಂದು ಬೈ ಮಂತ್ಲಿ ಮ್ಯಾಗಝಿನ್ ಅಂದ್ರೆ ದ್ವೈಮಾಸಿಕ ಪತ್ರಿಕೆ ಒಂದು, ನಾನು ಅದರದೇ ಕಟಿಂಗ್ ತಗೊಂಡ್ಬಂದಿದ್ದೀನಿ. ಅವ್ರದೊಂದು ಆರ್ಟಿಕಲ್ ಇದೆ. ಆರ್ಟಿಕಲ್ ನ title the flip side to Bill Gates charity billions ಅಂತ. ಬಿಲ್ ಗೇಟ್ಸ್ ನ ಚಾರಿಟಿ ಬಿಲಿಯನ್ ಏನಿದೆಯೋ ಅದರ ಮತ್ತೊಂದು ಮುಖ ಏನಿದೆ ಅನ್ನೋದನ್ನ ಅವ್ರು ವಿಸ್ತಾರವಾಗಿ ಬರೆದಿದ್ದಾರೆ. ಇದು ಸಾಮಾನ್ಯವಾಗಿರುವಂತ ಪತ್ರಿಕೆ ಅಲ್ಲ, ಈ ಇಂಗ್ಲೆಂಡಿನ ಅತ್ಯಂತ ಪ್ರಮುಖ ಪತ್ರಿಕೆಗಳಲ್ಲಿ ಒಂದಾಗಿರುವಂತ ಇದು ಎಂತ ವಿವರವನ್ನು ಕೊಡುತ್ತೆ ಅಂತಂದ್ರೆ, ಅದರಲ್ಲಿ ಬಿಲ್ ಗೇಟ್ಸ್ ನ ಕುರಿತಂತೆ ಸಾಕಷ್ಟು ವಿವರ ಇದೆ. ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಮೈಕ್ರೋಸಾಫ್ಟ್ ನ ದಿಗ್ಗಜನಾಗಿದ್ದಂತ ಬಿಲ್ ಗೇಟ್ಸ್ ಆಫ್ರಿಕಾಕ್ಕೆ ಹೋದ್ನಂತೆ. ಆಫ್ರಿಕಾದಲ್ಲಿ ಜನ ಒದ್ದಾಡ್ತಾ ಇರೋದು ಅವರ ಹೆಲ್ತ್ ಪ್ರಾಬ್ಲಮ್ಗಳನ್ನ ನೋಡಿ ನಾನು ಇದಕ್ಕೋಸ್ಕರ ಏನಾದ್ರು ಮಾಡಬೇಕು ಅನ್ಕೊಂಡ. ತೊಂಬತ್ನಾಲ್ಕರಲ್ಲಿ ಫಿಲಾಂಥ್ರಪಿಸ್ಟ್ ಆಗಿ ಬದಲಾದ. ಅವನ್ ತನ್ನ ಫೌಂಡೇಶನ್ ಮೂಲಕ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ದ. ಹೆಚ್ಚು ಕಡಿಮೆ ಮೂವತ್ತು ಬಿಲಿಯನ್ ಡಾಲರ್ಗಳನ್ನ ಇದಕ್ಕೋಸ್ಕರ ಎತ್ತಿಟ್ಟಿದ್ದೀನಿ ಅಂತ ಅವನು ಹೇಳ್ದ. ಅವನ ಹಣಕ್ಕೆ ಮತ್ತೆ ವಾರೆನ್ ಬಫೆಟ್ ಮೂವತ್ತು ಬಿಲಿಯನ್ ಡಾಲರ್ನ ಸೇರಿಸಿದ. ಹೆಚ್ಚು ಕಡಿಮೆ ಅರವತ್ತು ಬಿಲಿಯನ್ ಡಾಲರ್ನಷ್ಟು ಹ್ಯೂಜ್ ಆಗಿರುವಂತ ಒಂದು ಒಂದು ಹಣದ ಥೈಲಿ ಅವರದ್ದಾಯ್ತು. ಅದಾದ ನಂತರ ಅವರು ಎರಡ್ ಸಾವಿರದ ಎಂಟರಿಂದ ಬಿಲ್ ಗೇಟ್ಸ್ ಪೂರ್ಣ ಪ್ರಮಾಣದಲ್ಲಿ ಇದೇ ಕೆಲಸದಲ್ಲಿ ಮಗ್ನವಾದ. ಇದುವರೆಗೂ ಎಪ್ಪತ್ತೊಂದು ಬಿಲಿಯನ್ ಡಾಲರ್ಗಳಷ್ಟು ಹಣವನ್ನ ಇವರು ಜಗತ್ತಿನ ಬೇರೆ ಬೇರೆ ಭಾಗದಲ್ಲಿ ವಿಶೇಷವಾಗಿ ವ್ಯಾಕ್ಸಿನ್ಗಳ ಮೇಲೆ ಹೂಡಿಕೆ ಮಾಡಿದ್ದಾರೆ. ಈಗಿನ ಅವರ ಆಸ್ತಿ ಎಪ್ಪತ್ತು ಬಿಲಿಯನ್ ಡಾಲರ್ಗಳಿಗಿಂತಲೂ ಹೆಚ್ಚು ಇದೆ ಅಂತ ಹೇಳ್ತಾರೆ. ಸೊ ಈ ಎಪ್ಪತ್ತು ಬಿಲಿಯನ್ ಡಾಲರ್ಗಳಲ್ಲಿ ಅವರು ಐದು ಪರ್ಸೆಂಟ್ ಅನ್ನಾದ್ರೂ ಕೂಡ ಲಾಬಿ ಮಾಡ್ಲಿಕ್ಕೆ ಅಂತ ಬಳಸಿದ್ರು. ಎಂಥ ದೊಡ್ಡ ಅಮೌಂಟ್ ಅಂತ ಇಮ್ಯಾಜಿನ್ ಮಾಡಿ. ಅವರು ಈ ಜಗತ್ತಿನ ಯಾವ ದೇಶವನ್ನ ಬೇಕಿದ್ರು ಇನ್ಫ್ಲೂಯೆನ್ಸ್ ಮಾಡಿ ಆ ದೇಶವನ್ನ ತಮ್ಮ ತಾಳಕ್ಕೆ ತಕ್ಕಂತೆ ಕುಣಿಯುವಂತೆ ಮಾಡಬಹುದು. ನಾನು ಸುಮ್ಮನೆ ನಿಮ್ಗೆ ನೆನಪಿಸ್ಕೊಡೋದಾದ್ರೆ, ಕರೋನಾ ಬಂದಾಗ ಈ ದೇಶ Vaccine ತಯಾರಿಕೆ ಮಾಡ್ತಿತ್ತಲ್ಲ, ಆಗ ಅನೇಕರು ಹೇಳಿದ್ರು, ರಾಹುಲ್ ಗಾಂಧಿ ಹೇಳಿದ, ಈ Vaccine ಇಂಡಿಯನ್ Vaccine ಉಪಯೋಗ ಇಲ್ಲ, ನಾವು ಅಮೆರಿಕನ್ Vaccine ಫೈಸರ್ ತಗೋಬೇಕು ಅಂತ ಹೇಳಿದ. ಯಾಕೆ? ತೆಲಂಗಾಣದ ಮುಖ್ಯಮಂತ್ರಿ, ಅವತ್ತಿನ ದಿನದ ಮುಖ್ಯಮಂತ್ರಿ ಆಗಿದ್ದವರು ಹೇಳಿದ್ರು, ನಮಗೆ ಇಂಡಿಯನ್ Vaccine ಬೇಡ, ನಮ್ಗೆ ಅಮೆರಿಕನ್ Vaccine ಬೇಕು ಅಂತ. ಯಾಕೆ? ಅರವಿಂದ್ ಕೇಜ್ರಿವಾಲ್ ಹೇಳ್ದ, ಈ Vaccine ಮೇಲೆ ನಮ್ಗೆ ಭರವಸೆ ಇಲ್ಲ, ನಮ್ಗೆ ಅಮೆರಿಕನ್ Vaccine ಬೇಕು ಅಂತ. ಯಾಕೆ? ಚೇತನ್ ಭಗತ್ ತರದ ಲೇಖಕರು ಹೇಳಿದ್ರು, ಅಮೆರಿಕನ್ Vaccine ಒಳ್ಳೇದು, ಅದನ್ನು ತೆಗೆದುಕೊಳ್ಬೇಕು ಅಂತ. ಯಾರು ಇನ್ಫ್ಲೂಯೆನ್ಸ್ ಮಾಡಿದ್ರು?
ಇವರ ಮೂಲಕ ಭಾರತೀಯರನ್ನ ಭಡಕಾಯಿಸುವಂತ ಪ್ರಯತ್ನ ಯಾರು ಮಾಡಿದ್ರು ಅಂತ ಕೇಳಿದ್ರೆ ಈ ಒಟ್ಟಾರೆ ಚಿಂತನೆಗಳನ್ನ ಅರ್ಥ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ. ಇದೇ ಬಿಲ್ ಗೇಟ್ಸ್ ಏಳ್ನೂರ ಐವತ್ತು ಮಿಲಿಯನ್ ಡಾಲರ್ಗಳನ್ನ ಕೊಟ್ಟು ಗವಿ ಅನ್ನುವಂತ, ಅದು Global Alliance for Vaccines and Immunisation ಅನ್ನುವಂತ ಒಂದು ಟೀಮ್ ಅನ್ನು ಕಟ್ಟಿದ್ರು. ಇವತ್ತು ಜಗತ್ತಿನ ಬಹುತೇಕ ಭಾಗಗಳಲ್ಲಿ ಎಲ್ಲಾದ್ರೂ ನಿಮ್ಗೆ ತಕ್ಷಣಕ್ಕೆ Vaccine ತಲುಪಿಸಬೇಕು ಅಂತಂದ್ರೆ ಯಾರ ಮೂಲಕ ತಲುಪಿಸಬೇಕು ಅಂದ್ರೆ ಗವಿಯ ಮೂಲಕವೇ ತಲುಪಿಸಬೇಕು ಅಂತ ಅಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿರುವಂತ ಒಂದು ನೆಟ್ವರ್ಕ್ ಅನ್ನು ಅವ್ರು ಡೆವಲಪ್ ಮಾಡ್ಕೊಂಡ್ ಬಿಟ್ಟಿದ್ದಾರೆ. ಯಾವ ಕಾಯಿಲೆಯನ್ನ ಯಾವತ್ತು ಬೇಕಿದ್ರೂ ಅವರು ಹುಟ್ಟಾಕಿ ಅದಕ್ಕೆ ಔಷಧಿ ನಮ್ಮ ಹತ್ರನೇ ಇದೆ ಅಂತ ಹೇಳುವಷ್ಟರ ಮಟ್ಟಿಗೆ ಅವ್ರು ಗಂಭೀರವಾಗಿ ತಮ್ಮನ್ನು ತಾವು ಡೆವಲಪ್ ಮಾಡ್ಕೊಂಡಿದ್ದಾರೆ ಅಂತ ಕೇಳುವಾಗ ನಿಜಕ್ಕೂ ಭಯ ಆಗುತ್ತೆ. ಯಾಕೆ ಬಿಲ್ ಗೇಟ್ಸ್ ಮೇಲೆ ಅನುಮಾನ ಬರುತ್ತೆ ಅಂತಂದ್ರೆ, ಬಿಲ್ ಗೇಟ್ಸ್ ಯಾವಾಗ್ಲೂ ಹೇಳ್ತಾನೆ, ಆಯ್ತಪ್ಪ ಬೇರೆಯವ್ರಿಗೆ ಒಳ್ಳೇದ್ ಮಾಡೋದು ಸರಿ, ಆತ ಒಂದು ವರ್ಲ್ಡ್ ಎಕನಾಮಿಕ್ ಫೋರಂ ನಲ್ಲಿ ಮಾಡಿದ ಭಾಷಣ ಒಂದು ಹೀಗೆ ಇದೆ, ಬೇರೆಯವ್ರಿಗೆ ಒಳ್ಳೇದ್ ಮಾಡ್ಬೇಕು ಸರಿ, ನಮಗೂ ಒಳ್ಳೇದಾಗ್ಬೇಕಲ್ಲ, ಒಬ್ಬ ಫಿಲಾಂಥ್ರಪಿಸ್ಟ್ ನಮಗೂ ಒಳ್ಳೇದಾಗಬೇಕು ಅಂತ ಕೇಳ್ತಾನೆ ಅಂತಂದ್ರೆ ಅವನ ಉದ್ದೇಶ ಏನಿರ್ಬೋದು ಅಂತ ಒಂದ್ ಅಂದಾಜ್ ಮಾಡ್ಬೋದು. ಇನ್ ಎರಡನೇದು, ಮೈಕ್ರೋಸಾಫ್ಟ್ ನಲ್ಲಿ ಇದ್ದಾಗಲೇ ಅವ್ರು ತುಂಬಾ ಸೀರಿಯಸ್ ಆಗಿ ಏನು ಹೋರಾಟ ಮಾಡಿದ್ರು ಅಂತಂದ್ರೆ, ಈ ಫಾರ್ಮಸಿ ಕಂಪನಿಗಳಲ್ಲಿ ಯಾವ ಔಷಧಿಗಳನ್ನು ತಯಾರು ಮಾಡ್ತಾರೋ ಅದರ ಪೇಟೆಂಟ್ ಕನಿಷ್ಠ ಇಪ್ಪತ್ತು ವರ್ಷ ಇರಲೇಬೇಕು ಅಂತ. ಪೇಟೆಂಟ್ ಸುದೀರ್ಘವಾದಷ್ಟು ಆ ಆ ಆ ಮಾತ್ರೆಯ ಔಷಧಿಯ ಕಾಸ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹೀಗಾಗಿ ಈ ದೇಶದಲ್ಲಾಗ್ಲಿ ಜಗತ್ತಿನ ಅನೇಕ ಕಡೆಗಳಲ್ಲಿ ನಮ್ಗೆ ದುರಂತ ಏನು ಅಂತಂದ್ರೆ, ಕೆಲವೊಂದು ಜೀವರಕ್ಷಕ ಔಷಧಿಗಳ ಬೆಲೆ ತುದಿಗೇರಿ ಕೂತಿದೆಯಲ್ಲ, ಅದಕ್ಕೆ ಕಾರಣವಾಗಿದ್ದು ಇವ್ರ ಫೈಟ್ ನ ಕಾರಣಕ್ಕೋಸ್ಕರ. ಈ ದೇಶದಲ್ಲಿ ನಾವು ಜೆನರಿಕ್ ಮೆಡಿಸನ್ ಏನ್ ತಗೊಂಡ್ ಬಂದ್ವಿ, ಆ ಜೆನರಿಕ್ ಮೆಡಿಸನ್ ನ ಪ್ರಯತ್ನದಿಂದಾಗಿ ಅನೇಕ ಕಾಸ್ಟ್ಲಿ ಮೆಡಿಸಿನ್ ನಮ್ಗೆ ಚೀಪ್ ಆಗಿ ಸಿಗುವಂತಾಯ್ತು. ಆದ್ರೆ ಬಿಲ್ ಗೇಟ್ಸ್ ತರದವರು ಆ ತರ ಆಗಬಾರದು ಅನ್ನೋದಕ್ಕೋಸ್ಕರ ತಮ್ಮದೊಂದು ಮೊನೊಪೊಲಿನ ಇಟ್ಕೊಳ್ಳೋ ಪ್ರಯತ್ನ ಮಾಡ್ತಾರಲ್ಲ, ಅಂತ ಅವ್ನ್ ಕಂಡಾಗ ಹೆದರಿಕೆ ಆಗತ್ತೆ. ಯಾವ ಕಾಯಿಲೆ ಎಲ್ಲಿ ಹುಟ್ಟುತ್ತೋ, ಅದು ಯಾವಾಗ ಜಗತ್ತಿನಾದ್ಯಂತ ಸ್ಪ್ರೆಡ್ ಆಗುತ್ತೋ, ಅದಕ್ಕೆ ಯಾರು ಔಷಧಿ ರೆಡಿ ಮಾಡ್ಕೊಂಡು ಕೂತಿರ್ತಾರೋ, ನನ್ನ ಔಷಧಿನೇ ತೆಗೆದುಕೊಳ್ಬೇಕು ಅಂತ ಮೊನೊಪೊಲಿ ಮಾಡಿ ನಮಗೆ ಗೊತ್ತಿಲ್ಲದಂತೆ ಹೆದರಿಸಿ ಬೆದರಿಸಿ ಕೊನೆಗೆ ಔಷಧಿಯನ್ನ ನಾವು ಕುಡಿಯುವಂತೋ, ಇಂಜೆಕ್ಷನ್ ತೆಗೆದುಕೊಳ್ಳುವಂತೆಯೋ, Vaccine ರೂಪದಲ್ಲಿ ತಗೊಳ್ಳುವಂತೆ ಮಾಡ್ಬಿಡ್ತಾರೋ ದೇವರೇ ಬಲ್ಲ. ಎಂಪಾಕ್ಸ್ ಅದೊಂದು ಅದಕ್ಕೊಂದು ಉದಾಹರಣೆ ಅಷ್ಟೇ. ನನಗೆ ಯಾಕೆ ಇದ್ರ ಬಗ್ಗೆ ಆತಂಕ ಹುಟ್ಟಿತು ಅಂತಂದ್ರೆ, ಹದಿನೈದು ಸಾವಿರ ಜನರಿಗೆ ಬಂದ ತಕ್ಷಣ ಅದನ್ನೊಂದು ಗ್ಲೋಬಲ್ ಪ್ಯಾಂಡಮಿಕ್ ಅಂತ ಕರಿತಾ ಇದ್ದಾರೆ ಅಂತಂದ್ರೆ ಏನೋ ಇರ್ಬೋದು ಅಂತ. ಹಾಗಂತ ಏನೋ ಇರ್ಬೋದು ಅಂತ ನಾನು ನಿಮ್ಮ ಹತ್ರ ಏನ್ ಹೇಳ್ತಿಲ್ಲ. ನಾನು ಏನೇನು ಪಬ್ಲಿಕ್ ಡೊಮೈನ್ ಅಲ್ಲಿ ಇತ್ತೋ ಆ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇದರ ಹಿಂದೆ ಇರಬಹುದಾಗಿರುವಂತ ಸತ್ಯ ಅಸತ್ಯ, ಯಾವುದು ಸತ್ಯ ಯಾವುದು ಸುಳ್ಳು, ಇದರ ಹಿಂದೆ ಇರುವಂತ ಸತ್ವ ಎಷ್ಟು ಅನ್ನೋದನ್ನ ನೀವೇ ನಿರ್ಧರಿಸಬೇಕು. ಜಗತ್ತು ಯಾವ ದಿಕ್ಕಿನಲ್ಲಿ ಓಡ್ತಾ ಇದೆ ಅಂತ ಗೊತ್ತಾದಾಗ ನಮಗೆ ಒಂದು ಆತಂಕ ಒಳಗಿಂದೊಳಗೆ ಕಾಡುತ್ತೆ ಅನ್ನೋದನ್ನ ನೀವೇ ಆಲೋಚನೆ ಮಾಡಬೇಕು. ಮತ್ತೆ ಈ ಥರದ್ದೇ ಒಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ.